ಆರೋಪಿ ಆಗಿರುವಂತಹ ತಹಸೀಲ್ದಾರ್ ಅವರೇ, ಹಾಗೆ ನಮ್ಮ ಹಿರಿಯರಾದಂತಹ ನಮ್ಮ ಮುತ್ತುಸ್ವಾಮಿ ಅವರಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ರಾಧಮ್ಮ ಅವರಿದ್ದಾರೆ, ಅವರನ್ನೆಲ್ಲರಿಗೂ ಕೂಡ ವಂದಿಸುತ್ತಾ ಗೊಳಿಸಿಕೊಂಡು ವ್ಯವಹಾರ ಮಾಡಿ ಅಂತೇಳಿ ನಾವು ಸಂವಿಧಾನ ಸ್ಥಾಪನೆ ಮಾಡಿದ್ದಲ್ಲ. ಇದು ಸಂವಿಧಾನ ಘೋಷಣೆ ದಿನ ಬರ್ತದೆ ಈಗ ಇಪ್ಪತ್ತಾರನೇ ಇಸ್ವಿ ನವೆಂಬರ್ ಇಪ್ಪತ್ತಾರು ಬರ್ತದೆ ಈಗ ಸದ್ಯದಲ್ಲಿ. ಅಂದ್ರೆ ಇವತ್ತು ಬಾಬಾ ಸಾಹೇಬರ ಒಂದು ಸಂವಿಧಾನ ಶಿಲ್ಪಿ ಅಂತ ಇದೆ. ಬಾಬಾ ಸಾಹೇಬರಿಗೆ ಸಂವಿಧಾನ ಶಿಲ್ಪಿ ಎಂದು ಹೆಸರಿರುವ ಸಮಯದಲ್ಲಿ ಈ ತಹಸೀಲ್ದಾರ್ ದಲಿತರನ್ನು ತುಳಿತಾ ಇದ್ದಾರೆ. ನಾನು ಅವರನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಮುಖಂಡ ಅಂತ ಸಣ್ಣ ಮಾಡೋದಲ್ಲ, ಅವರು ಇಡೀ ಇಡೀ ವಿಶ್ವ ನಾಯಕರವಾಗಿದ್ದಾರೆ, ಅವರು ಭಾರತದ ಸಂವಿಧಾನ ಶಿಲ್ಪಿಯವರು. ಆದ್ರೆ ಯಾವ ರೀತಿಯಲ್ಲಿ ನಮ್ಮ ದೇಶ ಅವರಿಗೆ ಗೌರವ ಕೊಟ್ಟಿದೆ ಅಂತ ಹೇಳೋದನ್ನು ಪರಿಜ್ಞಾನ ಇಲ್ಲದಂತ ಇವರಿಗೆ ಈ ಸ್ಥಾನ ಕೊಟ್ಟದಂತ ಒಂದು ಆ ಸಂವಿಧಾನವನ್ನು ತುಳಿತಾ ಇದ್ದಾರೆ, ಎಡಕಾಲಲ್ಲಿ ಒದ್ದಾಕ್ತಿದ್ದಾರೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಅವರು ಪತ್ರಿಕಾ ಪ್ರಕಟಣೆ ಮಾಡಿದ್ದಾರೆ, ನಾಚಿಕೆ ಆಗಬೇಕು. ಇದನ್ನು ಕೂಡ ಪೊಲೀಸ್ ಇಲಾಖೆ ನೋಡಬೇಕು, ಪತ್ರಿಕಾ ಪ್ರಕಟಣೆಯನ್ನು ಎಷ್ಟು ಸತ್ಯ ಕೊಟ್ಟಿದ್ದಾರೆ, ನೀವು ಯಾಕೆ ಸುಳ್ಳಿಗೆ ಬೆಂಬಲ ಕೊಡ್ತೀರಿ? ಇದು ಸತ್ಯ ಹೇಳಿದ್ದಾರೆ ತಹಸೀಲ್ದಾರ್, ಯಾರು ತಪ್ಪು ಹೇಳಿಲ್ಲ, ಇನ್ಸ್ಪೆಕ್ಟರ್ ಹೇಳಿದ್ದಾರೆ ಗೊತ್ತಾಗ್ತಿಲ್ಲ, ಇದು ಸತ್ಯವೇ ಹೇಳಿದ್ದಾರೆ ಅವರು. ಯಾಕೆ ನಾವು ರೇಣುಕನ ಮನೆ ಅತಿಕ್ರಮಣದ ವಿರುದ್ಧ ಕ್ರಮ ತಗೊಂಡಿದ್ದೇವೆ ಅಂತೇಳಿ ಎಲ್ಲ ಸತ್ಯ ಹೇಳಿದ್ದಾರೆ. ಮತ್ತಿನ್ ಯಾಕೆ ನಾವು, ನಮಗೆ ಗೊತ್ತಿಲ್ಲ ರೇಣುಕನ ಬಗ್ಗೆ ಯಾಕೆ ನೀವು ಅಷ್ಟು ಇದು ಗೊತ್ತಿಲ್ಲ. ನಾವು ರೇಣುಕನ ಬಗ್ಗೆ ಬರಲೇ ಇಲ್ಲ, ನಾವು ರೇಣುಕನ ಬಗ್ಗೆ ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ಬರಲಿಲ್ಲ, ರೇಣುಕನ ಬಗ್ಗೆ ಮನವಿ ಕೊಡ್ಲಿಲ್ಲ, ರೇಣುಕನ ಬಗ್ಗೆ ನ್ಯಾಯ ಕೇಳಿ ಕೇಳಿಕೊಂಡು ಬರಲಿಲ್ಲ. ಇದು ತಹಸೀಲ್ದಾರೇ ಹೇಳಿದ್ದು, ನಾವು ನೋಟಿಸ್ ಕೊಟ್ಟಿದ್ದೇವೆ ಎಲ್ಲ ರೇಣುಕನಿಗೆ. ರೇಣುಕನ ಎಲ್ಲಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಶಿಬಾಜ ಗ್ರಾಮ ಅವರದ್ದು, ಶಿಬಾಜ ಗ್ರಾಮದಲ್ಲಿರೋದು ಅಲ್ಲಿಗೆ ನೋಟಿಸ್ ಕೊಟ್ಟಿದೆ ಅಂತ ಹೇಳಿದ್ದಾರೆ ಅವರು. ಯಾಕಂದ್ರೆ ನಾವು ರೇಣುಕೆ ಕೊಟ್ಟಿದ್ದೇವೆ.
ಬೆಳ್ತಂಗಡಿ ತಾಲೂಕು ಅದರಲ್ಲೂ
ಬೆಳ್ತಂಗಡಿ ತಾಲೂಕು, ಅದು ಕೂಡ ಕಡಬ ತಾಲೂಕಲ್ಲ, ಬೆಳ್ತಂಗಡಿ ತಾಲೂಕು ಶಿಬಾಜ ಗ್ರಾಮದಲ್ಲಿರುವಂತಹ ರೇಣುಕರವರಿಗೆ ನೋಟಿಸ್ ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಇದೆ, ಸಾಧ್ಯ ಆಗ್ತದೆ. ಅದು ಹೇಗೆ ಹೋದ್ರೆ ಗೊತ್ತಿಲ್ಲ, ಬೆಳ್ತಂಗಡಿ ತಹಸೀಲ್ದಾರಿಗೆ ಗೊತ್ತೇ ಇಲ್ಲ ಅಂತ ವಿಷಯ. ನಾನು ಅಲ್ಲಿ ಕೂಡ ಮಾತಾಡಿದೆ. ಅಂದ್ರೆ ಈ ರೀತಿ ಇರುವಾಗ ಆದ್ರೂ ಇರಲಿ, ಇದೆಲ್ಲ ಸತ್ಯವಾಗಿದೆ. ಅವರು ಶಿಬಾಜಿಗೆ ಕೊಟ್ಟಿರ್ಬೋದು, ಎಲ್ಲ ಮಾಡಿರ್ಬೋದು, ಇವರೇ ಡೈರೆಕ್ಟ್ ಕೊಟ್ಟಿರ್ಬೋದು. ಯಾಕಂದ್ರೆ ಈ ರೀತಿ ಅಕ್ರಮವಾಗಿ ಒಂದು ಮನೆಯನ್ನು ನೆಲಸ ಮಾಡುವವರಿಗೆ ನನಗೆ ಭಯ ಆಗ್ತಾ ಇದೆ. ಈ ತಾಲೂಕು ಆಡಳಿತ ಸೌಧ ಕಟ್ಟಲಿಕ್ಕೆ ನಮ್ಮ ತೆರಿಗೆ ಹಣ ತುಂಬಾ ಖರ್ಚಾಗಿದೆ. ಇವ್ರು ಯಾವಾಗ ಇದನ್ನು ಜೆ ಸಿ ಬಿ ಹೊಡಿತಾರ ಅನ್ನೋ ಭಯ ಇದೆ. ಯಾಕಂದ್ರೆ ಅವರು ಹೊಡೆದಾರು. ಯಾಕಂದ್ರೆ ಬಿ ಎಂ ಭಟ್ರ ಮನೆಯನ್ನು ನಾಶ ಮಾಡ್ಲಿಕ್ಕೆ ಆದೇಶ ಬಂದಿದೆ ಅಂತ ಹೇಳಿಕೊಂಡು ಬಿ ಎಂ ಭಟ್ರ ಮನೆಯನ್ನು ಬೇಡ ಪಾಪ ಇರ್ಲಿ ಹೇಳಿ ತಾಲೂಕು ಸೌಧವನ್ನು ಸೌಧವನ್ನೇ ಅವರು ನಾಶ ಮಾಡ್ಯಾರು ಅಂತ ಹೇಳೋದು ಗೊತ್ತಾಗ್ತಾ ಇದೆ. ಇರ್ಲಿ, ಅವರ ಈ ಅಕ್ರಮ ಎಷ್ಟು ಕಾಲ ನಡೀತದೆ ನೋಡುವ. ಒಂದಂತೂ ಸ್ಪಷ್ಟ, ಅವರು ಉಳಿಯುವುದಿಲ್ಲ, ಅವರು ತಹಶೀಲ್ದಾರಿಗೆ ಉಳಿಯುವುದೇ ಇಲ್ಲ. ಇದು ಮಾಧ್ಯಮದವರು ಬರೆದಿಟ್ಟುಕೊಳ್ಳಿ, ಅಲ್ಲಿವರೆಗೆ ನಾವು ಬಿಡುವುದೂ ಇಲ್ಲ. ಇದು ನಮ್ಮ ಚಾಲೆಂಜ್. ಯಾಕಂದ್ರೆ ಇಂಥ ಅಕ್ರಮ ಕೆಲಸಗಳಿಗೆ ಅವಕಾಶ ಇಲ್ಲ. ಒಂದು ವೇಳೆ ಈಗಾಗಲೇ ಈಶ್ವರಿ ಅವರು ಹೇಳಿದಾಗೆ ಅವಳಿಗೆ ಅವರಿಗೆ ತಹಶೀಲ್ದಾರಾಗಿ ಇನ್ನೂ ಕೂಡ ಆಸೆ ಇದ್ರೆ, ಗೊತ್ತಿಲ್ಲ, ರಿಟೈರ್ಡ್ ಹತ್ರ ಆಯ್ತಾ ಗೊತ್ತಿಲ್ಲ, ಅದಕ್ಕೆ ನಾವು ನೋಡ್ಲಿಲ್ಲ ಅವರನ್ನು, ಇದ್ರೆ ಅವರೇ ಅವರ ಖರ್ಚಲ್ಲಿ ಮನೆ ಕಟ್ಟಿಕೊಡ್ಬೇಕು. ನಮ್ಮ ಹಣವನ್ನು ನೀವು ಖರ್ಚು ಮಾಡಬಾರ್ದು. ನಿಮಗೆ ಸಂಬಳ ಕೊಡದೆ ಹೆಚ್ಚು ನಾವು, ಯಾರು ನಿಮಗೆ ಸಂಬಳ ಕೊಡೋದು?
ಅರವತ್ತು ಶೇಕಡ ಆದಾಯಕ್ಕೆ ಸರ್ಕಾರಕ್ಕೆ ಜನಸಾಮಾನ್ಯರ ಹಣ, ಕೇವಲ ನಾಲ್ಕು ಪರ್ಸೆಂಟ್ ಆದಾಯ ಅತಿ ಶ್ರೀಮಂತರ ಹಣ ಬರುದು, ಮತ್ತೆ ಪರೋಕ್ಷ ತೆರಿಗೆಗಳ ಮೂಲಕ ಉಳಿದ ಹಣ ಬರ್ತದೆ. ಈ ನಮ್ಮ ಹಣವನ್ನು ತಿಂದು ತೇಗುವಂತ ತಹಸೀಲ್ದಾರ್ರೆ, ನಾವು ನಿಮಗೆ ಸಂಬಳ ಕೊಡ್ತಾ ಇದ್ದೇವೆ, ನಮ್ಮ ಕೆಲಸಗಾರರು ನೀವು. ಇಲ್ಲಿ ಪೊಲೀಸ್ ಇಲಾಖೆಯವರು ಅದಕ್ಕೆ ಹೇಳಿದ, ನಮಗೆ ರಕ್ಷಣೆಗೆ ಬಂದದವರು, ನಮ್ಮ ಮನೆಯ ಮಕ್ಕಳು ಕೂಡ ಪೊಲೀಸರೇ, ನಮ್ಮ ಮನೆಯ ಮಕ್ಕಳು ಕೂಡ ಅಧಿಕಾರಿಗಳೇ. ಯಾಕೆ ಬರ್ತಾರೆ ಇಲ್ಲಿ? ದೇಶದ ಸೇವೆ ಮಾಡ್ತಾ ಇರ್ತಿದ್ದೆಲ್ಲ ಸೇವೆ ಮಾಡ ಖಾಕಿಯ ಒಂದು ಗುರುತು ಏನಂದ್ರೆ ಅದು ಸೇವೆ. ಆ ಸೇವೆಯ ಗುಣವನ್ನು ಉಲ್ಲಂಘಿಸಲಿಕ್ಕೆ ನೀವು ಆದೇಶ ಮಾಡ್ತಾ ಇದ್ದೀರಿ. ನೋಡಿ, ಅವರು ರೇಣು ಯಾಕೆ ಸುಳ್ಳು ಹೇಳ್ತೀರಿ ಇವರಲ್ಲಿ? ನಿಮಗೆ ಸತ್ಯ ಹೇಳಲಿಕ್ಕೆ ಧೈರ್ಯ ಇಲ್ವಾ ತಹಸೀಲ್ದಾರೆ? ಸತ್ಯ ಹೇಳಲಿಕ್ಕೆ ಧೈರ್ಯ ಇಲ್ಲ. ರೇಣುಕನ ಮನೆಯನ್ನು ಧ್ವಂಸ ಮಾಡಿದ್ದನ್ನು ತಪ್ಪು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ನನಗೆ ಎಲ್ಲಾ ಪೊಲೀಸ್ ಈಗ ಎಸ್ ಐ ಅವರು ಅದೇ ರೀತಿ ಹೇಳಿದ್ರು. ಎಸ್ ಐ ಅವರು ನನಗೆ ಫೋನಲ್ಲಿ ಸಿಕ್ಕಿದ್ದಾರೆ. ಆಮೇಲೆ ಇವರು ಈ ಸರ್ಕಲ್ ಇನ್ಸ್ಪೆಕ್ಟರ್ ಮೊನ್ನೆ ಎಕ್ಸಾಮಿಗೆ ಹೋಗಿದಾರಂತೆ, ಅವರ ಫೋನ್ ಸಿಗಿಲ್ಲ, ಅವರು ಎಕ್ಸಾಮಿಗೆ ಹೋಗಿದಾರಂತೆ ಅವರು ಹೇಳಿದ್ರು. ಆಮೇಲೆ ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್ ಅಂತೂ ಅವರು ಕೂಡ ಅದನ್ನು ಹೇಳಿದ್ರು. ರೇಣುಕನ ಮನೆ ತೆಗೆದಿದ್ದಕ್ಕೆ ನೀವು ವಿರೋಧ ಮಾಡಿದ್ರೆ ಅದು ಕೋರ್ಟ್ ಆದೇಶ ಅಂತೆ ಅಂತ. ಆಮೇಲೆ ಎಸ್ ಪಿ ಅಲ್ಲಿ ಮಾತಾಡಿದ್ದಾರೆ ವಿಷರಿಯವರು, ಎಸ್ ಪಿಗೂ ಹೇಳಿದ್ದದೆ. ಈ ರೀತಿ ಸುಳ್ಳು ಸುಳ್ಳು ಹೇಳುವವರ ಮೇಲೆ ನಾವೆಂತ ಹೇಳಬೇಕು? ನೀವೇ ಹೇಳಬೇಕೀಗ, ಇದು ಸತ್ಯವಾ ಸುಳ್ಳ? ರೇಣುಕನ ಮನೆ ಧ್ವಂಸ ಆಗಿದೆ ಅಲ್ಲಿ, ನೀವು ಹೇಳಬೇಕು. ನಮಗೆ ಸಾಕ್ಷಿ ಇದೆ, ಅದು ರಾಧಮ್ಮನ ಮನೆ ತೆರಿಗೆ ಇದೆ, ಇದು ವಿದ್ಯುತ್ ತೆರಿಗೆ ಇದೆ. ಎರಡ್ ಸಾವಿರ ಹತ್ತನೇ ಇಸ್ವಿನ ಮನೆ ತೆರಿಗೆ ಸಿಗುದಿಲ್ಲ ಸರ್ಕಾರಿ ಭೂಮಿಗೆ, ಅದು ಎಲ್ರಿಗೂ ಗೊತ್ತು, ಅದು ಯಾರೇ ಮನೆ ಕಟ್ಟಲಿ ಮನೆ ತೆರಿಗೆ ಇಲ್ಲ. ಆದ್ರೆ ವಿದ್ಯುತ್ ಇದೆ, ಕರೆಂಟ್ ಬಿಲ್ ಬರ್ತಾ ಇದೆ ಅದೇ ಮನೆಗೆ, ನನ್ನಲ್ಲಿ ರೆಕಾರ್ಡ್ ಇದೆ. ಜೆ ಇ ಅವ್ರು ಹೇಳ್ತಾರೆ, ಎ ಅವ್ರು ಹೇಳ್ತಾರೆ, ನಾನು ಅವ್ರು ಹೇಳಿದ್ರಂತೆ ತಹಸೀಲ್ದಾರ್, ಇದು ಅವ್ರದ್ದು ಮನೆ ಅಲ್ಲ, ಇದು ರಾಧಮ್ಮನವರ ಮನೆಯಲ್ಲಿ ನಾವು ಬಿಲ್ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರಂತೆ. ಅದಕ್ಕೆ ತಹಸೀಲ್ದಾರ್ ನಾನು ಹೇಳ್ತಾ ಇರೋದು, ಇನ್ನು ಬೆರಳು ತೋರಿಸಿ ಹೇಳಿದಾರೆ, ಈ ಮನೆಯನ್ನೇ ಕನೆಕ್ಷನ್ ತೆಗೀರಿ ಅಂತೇಳಿ. ಇಂಥ ಅಹಂಕಾರ ಇದ್ರೆ ಇವ ತಹಸೀಲ್ದಾರ್, ಇವ ಇವ ತಹಸೀಲ್ದಾರ್ ಇವ ಇಂಥ ಕ್ರಿಮಿನಲ್ ಆರೋಪಿಯನ್ನು ಅರೆಸ್ಟ್ ಮಾಡ್ಲಿಕ್ಕೆ ನಿಮಗೆ ಧೈರ್ಯ ಇಲ್ವಾ? ಅವ ಕ್ರಿಮಿನಲ್ ಅವ. ಈ ರೀತಿಯಲ್ಲಿ ಈ ಮನೆ ನನ್ನಲ್ಲಿ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೇನೆ, ಈ ಮನೆಯನ್ನು ತೆಗಿರಿ, ಮತ್ತೆ ರೇಣುಕೆ ಹೋಯ್ತು, ಈ ಮನೆಯನ್ನು ತೆಗೀರಿ ಅಂತೇಳಿ ಇಲ್ಲಿ ಹೇಳ್ತಾರೆ. ರೇಣುಕಮ್ಮಯ್ಯಗೆ ನಾವು ಆದೇಶ ಬಂದಿದೆ ಅಂತೇಳಿ. ನಾನು ನಾನು ಅವರಿಗೆ ಗೌರವ ಕೊಡ್ತಿದ್ದೆ, ತಪ್ಪು ಕೆಲಸ ಮಾಡಿದವ್ರಿಗೆ ಯಾವ ಗೌರವ ಕೊಡುದಿಲ್ಲ. ಪೊಲೀಸ್ ಭಾಷೆ ಗೊತ್ತುಂಟಲ್ಲ, ನನ್ನನ್ನು ಅರೆಸ್ಟ್ ಮಾಡಿ ತಪ್ಪು ಮಾಡಿದ್ರೆ ನೀವೆಂತ ಹೊಡಿತೀರಿ? ಅಲ್ಲಿ ಭಾಷೆ ಈಗ ಹೇಳ್ಬೇಡಲ್ಲ, ಅಲ್ಲಿ ರೆಕಾರ್ಡ್ ಮಾಡ್ತಿದ್ದಾರೆ. ಆ ರೀತಿ ಯಾಕೆ ಹೇಳಿ? ಆ ರೀತಿ ಭಾಷೆಯಲ್ಲಿ ಹೇಳಿದ್ರೆ ಮಾತ್ರ ಅರ್ಥ ಆಗುದು ಇವರಿಗೆ. ಈ ಈ ಈ ಜನಕ್ಕೆ ಮತ್ತೆ ಎಂತ ಯಾವ ಭಾಷೆಯಲ್ಲಿ ಹೇಳ್ಬೇಕು? ಅಪರಾಧಿ ತಾನೆ, ಕ್ರಿಮಿನಲ್ ಅಪರಾಧಿ ತಾನೆ. ಈಗ ಕ್ರಿಮಿನಲ್ ಪ್ರಕರಣದ ಒಂದು ಆರೋಪಿ ತಹಸೀಲ್ದಾರ್ ಚೇಂಬರ್ ಅಲ್ಲಿ ಕೂತಿದ್ದಾರೆ ಅಂತ ಆಗಿದೆ. ಇದು ನಮ್ಮ ದುರ್ದ ದುರ್ದವ್ಯ ಮಾತ್ರ ಅಲ್ಲ, ಇಲ್ಲಿ ಅವರು ಕೊಟ್ಟಂತ ದಾಖಲೆಗಳು ಕೂಡ ಅಷ್ಟೇ, ನೋಟಿಸ್ ಕೊಟ್ಟದ್ದು ಕೂಡ ದಾಖಲೆ ಕೊಟ್ಟಿದ್ದಾರೆ. ಎಂತಂದ್ರೆ ನಾವು ಈ ರೀತಿಯಲ್ಲಿ
ಕರಾವಳಿ ಅಂತೆಲ್ಲ ತೆಗಿಲಿಕ್ಕೆ ನಾವು ಹೋಗಿ ಒಬ್ಜೆಕ್ಷನ್ ಹಾಕ್ತಾರೆ, ಅವನು ತಹಸೀಲ್ದಾರ್.
ಅವ ಇವ ಅಂತ ಇಲ್ಲ ಇಲ್ಲ, ಅವ ಇವ ಅಂತೆಲ್ಲ ಹೇಳಲಿಕ್ಕಿಲ್ಲ.
ಈಗ ಈಗ ಇರಲಿ, ಈಗ ನಾನು ಹೇಳುವಂಥದ್ದು ಇಲ್ಲಿ
Not suppose ಅವ ಇವ ಅಂತೆಲ್ಲ ಹೇಳಲಿಕ್ಕಿಲ್ಲ.
ನೋಡಿ, ಈಗ ಮಾತ್ರ ಅಲ್ಲ,
ಅಲ್ಲಲ್ಲ, ಹಾಗಲ್ಲ, ಅವ ಇವ ಅಂತೆಲ್ಲ ಹೇಳಲಿಕ್ಕಿಲ್ಲ.
ಈಗ ನೋಡಿ, ಅದು ಯಾರು ನಮಗೆ ಗೊತ್ತಿಲ್ಲ.
ಅವರನ್ನು ಮರ್ಯಾದೆ ಕೊಟ್ಟು ಮಾತಾಡಿ.
ನಮಗೆ ಪ್ರತಿಭಟನೆಗೆ ನಮಗೆ ಅವರು ಆಕ್ಷೇಪ ಮಾಡಲಿಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇಂಥ ಗೂಂಡೆಗಳನ್ನು ಕೂಡ ಕಳಿಸ್ತಾ ಇದ್ದಾರೆ ಅಂತ ಲೆಕ್ಕ
ನೋಡಿ, ದಾರಿಯಲ್ಲಿ ಹೋಗುವವರಿಗೆ
ಅವನು ಯಾರು?
ತಹಸೀಲ್ದಾರ್.
ಇವನು ಯಾರು?
ಈಗ ಇರ್ಲಿ, ನಮಗೆ ಇರುವಂತದ್ದು
ಅಲ್ಲ, ನೀನ್ ಯಾರಪ್ಪ? ನೀನ್ ಯಾರು ಬಂತ ಹೇಳ್ದ? ಒಂದ್ ನಿಮಿಷ, ನೀನ್ ಯಾರಪ್ಪ? ಏ ತಹಸೀಲ್ದಾರಿಗೆ ನಾವು ಅವ ಇದ್ದ. ನೀನ್ ಯಾರು?
ನೀನ್ ಯಾರು?
ಅವನು ಯಾರು? ಅವನು ಯಾರು? ಅವನು ಯಾರು?
ನೀನ್ ಯಾರ?
ಲೋಫರ್ ಯಾ ಲೋಫರ್, ಈ ಕಡೆ ಬಾ. ಯಾರು ನೀನ್? ನೀನ್ ಯಾರು? ಒಂದ್ ನಿಮಿಷ, ಅವನು ಯಾರು ಅಂತ ಕೇಳ್ತೀನಿ. ಅವನು ಯಾರು? ಅವನು ಯಾರು ಹೇಳಕ್ಕೆ? ನೀನ್ ಯಾರಪ್ಪ?
ಇಲ್ಲಿ
ಅವ ಇವ. ಏ, ನಿನ್- ನಿನ್ನನ್ನೇ ಹೇಳ್ತಿರೋದು, ಈ ಕಡೆ ಬಾ ನೀನು.
ಈಗ ಈಗ ಇರ್ಲಿ ನೋಡಿ, ಒಂದು ವಿಷಯ ಹೇಳ್ತೇನೆ ಇಲ್ಲಿ, ಒಂದು ವಿಷಯ ಹೇಳ್ತೇನೆ ನಾನು.
ಆ ಒಳಗಡೆ ಏನ್ ಕಳ್ಸಿದೀಯ? ಏ ನೀನೇ ಬಾ, ನಿನ್ನನ್ನೇ ಕರಿತೀವಿ. ಒಂದ್ ನಿಮಿಷ, ನಿನ್ನನ್ನೇ ಕರಿತಿದ್ದೇವೆ ನಿನ್ನ.